Audio Jungle. Audio Jungle.
ಆತ್ಮೀಯ ಗೌರವಧನ ಕಾರ್ಯಕರ್ತ ಬಂಧುಗಳೇ, ಈ ವಿಡಿಯೋ ಸಂದೇಶದ ಮೂಲಕ ತಮ್ಮೆಲ್ಲರ ಗಮನಕ್ಕೆ ತರಬಯಸುವುದೇನೆಂದರೆ, ನಾಳೆ ನಡೆಯಲಿರುವ belagavi ಅಧಿವೇಶನದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲು ರಾಜ್ಯ ಸಮಿತಿ ಈಗಾಗಲೇ ತೀರ್ಮಾನ ಮಾಡಿದೆ. ಅದರಂತೆ ದಿನಾಂಕ 13-12-2024ರಂದು, ಅಂದರೆ ಶುಕ್ರವಾರ ದಿವಸ, ಬೆಳಗಾವಿಯ ಸುವರ್ಣಸೌಧದ ಮುಂದೆ ಸಂಘಟನೆ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಮತ್ತು ಕಾರ್ಯಕರ್ತರ ಸೇವಾ ಭದ್ರತೆ, ಕನಿಷ್ಠ ವೇತನಕ್ಕಾಗಿ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲು ನಿರ್ಧರಿಸಿದೆ. ದಿನಾಂಕ 13ನೇ ತಾರೀಕು ನಡೀತಕ್ಕಂಥ ಹೋರಾಟದಲ್ಲಿ ರಾಜ್ಯದ 6860 ಗೌರವಧನ ಕಾರ್ಯಕರ್ತರಲ್ಲಿ ಕನಿಷ್ಠ 4000 ಅಷ್ಟು ಜನಸಂಖ್ಯೆ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತೇನೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ, ನವಕರ್ನಾಟಕ ಸಂಘಟನೆ ನಿರಂತರವಾಗಿ 25ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಪ್ರತಿಭಟನೆಗಳನ್ನು ಮಾಡುವ ಮೂಲಕ ನಮ್ಮ ನಾಳುವ ಸರ್ಕಾರಕ್ಕೆ ಮೇಲಿಂದ ಮೇಲೆ ಒತ್ತಡ ಹಾಕುವಂಥ ಕೆಲಸ ಮಾಡಿರುವುದು ತಮ್ಮೆಲ್ಲರ ಗಮನಕ್ಕೆ ಇದೆ. ಅದೇ ರೀತಿ ಈ ನಾಳೆ ನಡೀತಕ್ಕಂಥ belagavi ಅಧಿವೇಶನದಲ್ಲಿ ಕೂಡ ಈ ಪ್ರತಿಭಟನೆ ಹಮ್ಮಿಕೊಳ್ಳುವ ಮೂಲಕ ರಾಜ್ಯದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸಬೇಕು, ಕನಿಷ್ಠ ವೇತನ ಒದಗಿಸಬೇಕೆಂಬ ಏಕೈಕ ಉದ್ದೇಶಕ್ಕಾಗಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಹತ್ತಾರು ಬೇಡಿಕೆಗಳನ್ನು ನಾವು ಇಡ್ತಾ ಇಲ್ಲ. ಕೇವಲ ಒಂದೇ ಒಂದು, ನಮಗೆ ಖಾಯಮತಿ ಮಾಡಬೇಕು, ಇಲ್ಲವೇ ಕನಿಷ್ಠ ವೇತನ. ಈ ಒಂದು ಬೇಡಿಕೆಯನ್ನು ಇಟ್ಕೊಂಡು ರಾಜ್ಯದ ಬೆಳಗಾವಿಯಲ್ಲಿರುವಂಥ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿದ್ದೀವಿ. ಈ ಒಂದು ಹೋರಾಟ ಯಶಸ್ವಿ ಆಗಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬಹಳ ಅತ್ಯಮೂಲ್ಯವಾಗಿದೆ. ಫಕೀರ್ಗೌಡ ಪಾಟೀಲರು ಅಥವಾ ಅಂಬಾಜಿ ಮೇಟಿಯವರ ವೈಯಕ್ತಿಕ ಹೋರಾಟ ಇದಲ್ಲ. ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಎಲ್ಲ VRW MRW ಕಾರ್ಯಕರ್ತರ ಹಿತದೃಷ್ಟಿಯಿಂದ ಖಾಯಂಗೊಳಿಸಬೇಕು, ಕನಿಷ್ಠ ವೇತನ ಮಾಡಬೇಕನ್ನೋ ಏಕೈಕ ಉದ್ದೇಶದಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಇದು ನಿಮ್ಮ ಹೋರಾಟದ, ನಿಮ್ಮ ಬದುಕದ, ನಿಮ್ಮ ಭವಿಷ್ಯದ. ಇದು ಈ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳೋಕ್ಕೆ ನೀವೇ ಮುಂದಾಗಬೇಕಾಗ್ತದೆ. ನಿಮ್ಮ ಭವಿಷ್ಯ ನೀವೇ ರೂಪಿಸುವಂಥ ಶಕ್ತಿ ಬೇರೆ ಯಾರಲ್ಲ, ನಿಮ್ಮಲ್ಲಿದೆ. ನೀವೆಲ್ಲರೂ ಒಗ್ಗಟ್ಟಾಗಿ ತನುಮನದಿಂದ ಯಾರ್ದು ಒತ್ತಡಕ್ಕೆ ಮಣಿಯದೆ, ಯಾರ ಮೇಲೆ ಟೀಕೆ ಟಿಪ್ಪಣಿ ಮಾಡದೆ, ಇನ್ನೊಬ್ಬರ ಮೇಲೆ ಗೂಬೆ ಕೂಡಿಸೋದನ್ನು ಬಿಟ್ಟು ನಮ್ಮ ಬದುಕು, ನಮ್ಮ ಹೋರಾಟ, ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಹಿತಕ್ಕಾಗಿ ನಾವು ಕಂಕಣಬದ್ಧರಾಗಬೇಕನ್ನೋ ಛಲ ನಿಮ್ಮಲ್ಲಿ ದೊಂದಿಗೆ ಈ ಹೋರಾಟದಲ್ಲಿ ತಾವೆಲ್ಲರೂ ತಪ್ಪದೇ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಾವು ಈ ನವಕರ್ನಾಟಕ ಸಂಘಟನೆ ಯಾರನ್ನು ಟೀಕೆ ಮಾಡೋಕ್ಕೂ, ಯಾರನ್ನು ಮನ ನೋಯಿಸಲಿಕ್ಕೆ ಅಥವಾ ಇನ್ನೊಬ್ಬರ ಮೇಲೆ ಕಾಂಪಿಟೇಷನ್ ಮಾಡೋ ಸಲುವಾಗಿ ನಾವು ಈ ಹೋರಾಟಗಳನ್ನು ಹಮ್ಮಿಕೊಂಡಿಲ್ಲ. ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ, ಸಾಮಾಜಿಕ ನ್ಯಾಯಕ್ಕೆ ಅನುಗುಣವಾಗಿ ನಮ್ಮ ಸಮಾಜಕ್ಕೆ ನೊಂದಿರೋ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕು. 17 ವರ್ಷಗಳ ಎಂತ ಕಿರುಕುಳಕ್ಕೆ, ದಬ್ಬಾಳಿಕೆ ಮತ್ತು ಶೋಷಣೆಗೆ ಒಳಗಾಗಿದ್ದಾರೆ, ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಈ ಕಾರ್ಯಕರ್ತರ ಭವಿಷ್ಯ ರೂಪಿಸುವ ಏಕೈಕ ಉದ್ದೇಶದೊಂದಿಗೆ ಈ ಹೋರಾಟನ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ತಪ್ಪದೇ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನವಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಅಂಬಾಜಿ ಪಿ ಮೇಟಿ.